Guys, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ Veena.
Vlog number 177.
ಇವತ್ತು ಫೆಬ್ರವರಿ 21 ಶುಕ್ರವಾರ ವ್ಲಾಗ್ನ ಸಂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಟೈಮ್ ಬಂದು 7:05. ಟೈಮೇ ನೋಡಿರಲಿಲ್ಲ ನಾನು. ಲೈವ್ ಎಂಡ್ ಆದಮೇಲೆ ಬೇಗ ಬೇಗ ಮಾಡ್ತಾಯಿದ್ದೀನಿ.
In this video.
ಸೊ ಹಂಗಾಗಿ ನಾನು ಇವತ್ತು ವಡಪಾವ್ ಮಾಡೋಕ್ಕೆ ಅಂತ ಫೈನಲಿ ವಡಪಾವ್ ಮಾಡಿ ತುಂಬ ದಿನ ಆಗಿತ್ತು. ಸೊ ಮಾಡೋಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡು, ನನ್ನ ಮಕ್ಕಳು ಇಬ್ಬರು ಮೂರು ಜನನೂ ಕೂಡ ಹೊರಗಡೆ ಹೋಗಿದ್ದಾರೆ. ಜಸ್ಟು ಹೋದರು. ನಾನು ಎಲ್ಲದಕ್ಕೂ ರೆಡಿ ಮಾಡ್ಕೊಂಡಿದ್ದೀನಿ, ಏನೂ ರೆಡಿ ಮಾಡ್ಕೊಂಡಿಲ್ಲ. ಫಸ್ಟು ನಾನು ವಡಪಾವನ್ನ ಹೇಗೆ ಮಾಡ್ತೀನಿ, ನಾನು ನನ್ನ ಸ್ಟೈಲಲ್ಲಿ ನಮ್ಮ ಮನೇಲಿ ವಡಪಾವ್ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ಸೊ ಪ್ಲೀಸ್ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Fri Feb 21.
ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಸೊ ಬನ್ನಿ, ಫಸ್ಟು ನಾನು ಏನು ಮಾಡ್ತೀನಿ ಹೇಗೆ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ, ನೋಡ್ಕೊಂಬರೋಣ.
Evening time.
ಫಸ್ಟು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಚಟ್ನಿ ರೆಡಿ ಮಾಡೋಕ್ಕೆ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಇದು ತುಂಬ ದಪ್ಪ ಬೆಳ್ಳುಳ್ಳಿ. ಸೊ ಹಂಗಾಗಿ ಈ ಥರ ಗೆಜ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸಾಕು ಇಷ್ಟು. ನೀವೇನಾದರೂ ಟ್ರೈ ಮಾಡ್ತಿದ್ದೀನಿ ಅಂತ ಅಂದರೆ ನಿಮಗೆ ಖಾರಕ್ಕೆ ಅನುಗುಣವಾಗಿ ನೀವು ಎಷ್ಟು ತೊಗೋಬೇಕು ಅಷ್ಟು ತೊಗೋಬೋದು. ಸೊ ಹಾಗೆಯೇ ಒಂದು ಇಡಿಯಷ್ಟು ಕೊತ್ತಂಬರಿ, ಹಾಗೆಯೇ ಒಂದು ಇಡಿಯಷ್ಟು ಪುದೀನ ಸೊಪ್ಪು ಹಾಕೋತಾ ಇದ್ದೀನಿ. ಪುದೀನ ಸೊಪ್ಪು ನಿಮ್ಮ ಚಾಯ್ಸು, ಹಾಕ್ಕೊಂಡ್ರೆ ನೀವು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ನನಗೆ ಮನೆಯಲ್ಲಿತ್ತು, ಫ್ರೆಶಾಗಿ ತೊಗೊಬಂದಿದ್ವಿ. ಪುದೀನ ಚಟ್ನಿ ಹಾಕೋದ್ರಿಂದ ಒಂದು ಫ್ಲೇವರ್ ಬರುತ್ತೆ ಅನ್ನೋದಕ್ಕೋಸ್ಕರ ಪುದೀನ ಹಾಕ್ತಾಯಿದ್ದೀನಿ. ಸೊ ಹಾಗೆಯೇ ಸಾಲ್ಟು ನೋಡ್ಕೊಂಡು ಹಾಕಬೇಕು. ಕಡಿಮೆ ಆದರೆ ಹಾಕ್ಕೋಬೋದು, ಜಾಸ್ತಿ ಆದರೆ ಆಗಲ್ಲ. ಸೊ ಹಂಗಾಗಿ ಸಾಲ್ಟ್ ನೋಡ್ಕೊಂಡು ಹಾಕಬೇಕು. ಅದಾದಮೇಲೆ ಸ್ವಲ್ಪ ನೀರು ಸ್ವಲ್ಪ ಹಾಕ್ಕೋಬೇಕು. ಸೊ ಸಾಕು, ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟ್ ನೀಟಾಗಿ ಪೇಸ್ಟ್ ಮಾಡ್ಕೊಂಬರೋಣ. ಸೊ ಚಟ್ನಿ ನೋಡಿ ರೆಡಿ ಆಯಿತು. ಆ್ಯಂಡ್ ಅದಾದಮೇಲೆ ನಾನು ಈ ಬೌಲಲ್ಲಿ ಒಂದು ಬೌಲಷ್ಟು ನಾನು ಇಲ್ಲಿ ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಸೊ ಇದಾದಾದಮೇಲೆ ಚಿಟಕಿ ಸೋಡಾ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನೋಡ್ಕೊಬೇಕು, ಯಾಕಂದರೆ ನಾನು ಪೊಟ್ಯಾಟೊನ ಬಾಯ್ಲ್ ಮಾಡಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹಂಗಾಗಿ ನೋಡ್ಕೊಂಡು ಸಾಲ್ಟ್ ಹಾಕಬೇಕು. ಇವಾಗಲೂ ಅಷ್ಟೇ ಸ್ವಲ್ಪ ಹಾಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಟರ್ಮರಿಕ್ ಪೌಡರ್ ಕೂಡ ಹಾಕೋಬೇಕು, ಇಲ್ಲಾಂದರೆ ವೈಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಹಳದಿ ಕೂಡ ಹಾಕೋಬೇಕು. ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಹಾಕೋಬೇಕು, ಲೈಟಾಗಿ ಕಾಣೋ ಥರ. ಆ್ಯಕ್ಚುಲಿ ನಾನು ಫಸ್ಟೇ ಮೆಣಸಿನ್ಕಾಯಿ, ಸೊ ಅದಾದಮೇಲೆ ಸ್ವಲ್ಪ ಟೇಸ್ಟ್ಗೋಸ್ಕರ ಎಷ್ಟು ಅಂದರೆ ಚಿಟ್ಕಿ ಚಿಟ್ಕಿ ಅಷ್ಟು ಅಷ್ಟೇ ನಾನು ಹಾಕ್ತಿದ್ದು. ಗರಂ ಮಸಾಲ ಹಾಕೋತಾ ಇದ್ದೀನಿ ಚಿಟ್ಕಿಯಷ್ಟು, ಹಾಗೆಯೇ ಚಿಟ್ಕಿಯಷ್ಟು ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಸ್ವಲ್ಪ ಸ್ಪೈಸಸ್ ಇರಲಿ ಅದಕ್ಕೋಸ್ಕರ ಚಿಲ್ಲಿ ಪುಡಿ ಹಾಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಒಂದು ಸಲ ಈ ಥರ ಪುಡಿಗಳನ್ನ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಸಾಲ್ಟು ಮಸಾಲ ಎಲ್ಲ ಒಂದೇ ಸಲ ಯಾವಾಗಲೂ ನೀರು ಹಾಕ್ಕೊಂಡು ಕಲಿಸ್ಕೋಬಾರ್ದು ಡೈರೆಕ್ಟಾಗಿ. ಫಸ್ಟು ಈ ಥರ ಪೌಡರ್ನ ಮಿಕ್ಸ್ ಮಾಡ್ಕೊಬೇಕು. Then ಅದಾದಮೇಲೆ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಕಡೆಗೂ ಅದು ಹರಡ್ಕೊಡುತ್ತೆ. ಸಾಲ್ಟು, ಖಾರ, ಕಡಲೆ ಹಿಟ್ಟಿಗೆ ಎಲ್ಲ ಕೂಡ ಒಂದೇ ಕಡೆಗೆ ಮಿಕ್ಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಫಸ್ಟ್ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳುನೂ ಆಗಬಾರ್ದು, ತುಂಬಾ ಗಟ್ಟಿ ಕೂಡ ಆಗಬಾರ್ದು ಹಾಗೆ. ಸೊ ನೋಡಿ, ಈ ಒಂದು ತಿಕ್ನೆಸ್ಗೆ ನಾನು ಬೋಂಡ ಮಾಡ್ಕೊಳ್ಳೋಕ್ಕೆ, ಪಾವ್ ವಡ ಮಾಡ್ಕೊಳ್ಳೋಕ್ಕೆ ಈ ಥರ ಒಂದು ತಿಕ್ನೆಸ್ಗೆ ನಾನು ಇದು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಾನು ಆಲ್ರೆಡಿ ಆಲೂಗಡ್ಡೆನ ಬಾಯ್ಲ್ ಮಾಡಿ ಸಿಪ್ಪೆ ತೆಗೆದು ಒಂದು ಬೌಲ್ಗೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಇದನ್ನು ಫ್ರೈ ಮಾಡೋಣ. ಸೊ ಆಲ್ರೆಡಿ ನಾನು ಫಸ್ಟೇ ಇಲ್ಲಿ ಪ್ಯಾನ್ ಇಟ್ಕೊಂಡಿದ್ದೀನಿ, ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 2 ಸ್ಪೂನಷ್ಟು ಆಯಿಲ್ ಹಾಕೋತೀನಿ. 2 ಸ್ಪೂನು ಅಥವಾ 3 ಸ್ಪೂನು ಆಯಿಲ್ ಹಾಕೋತೀನಿ ನಾನು. ಸ್ವಲ್ಪ ಇದು ಬಿಸಿ ಆಗಲಿ. ಸೊ ಆಯಿಲು ಬಿಸಿಯಾಗಿದೆ. ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಪುಡಿ ಇದ್ದರೆ ಹಾಕೋಬೋದು. ಸ್ವಲ್ಪ ಜೀರಿಗೆ ಪುಡಿ ಖಾಲಿಯಾಗಿತ್ತು, ನಾನು ಮಾಡ್ಕೊಂಡಿಲ್ಲ ಪುಡಿನ. ಸೊ ಹಂಗಾಗಿ ನಾನು ಜೀರಿಗೆ ಹಾಕ್ಕೊಂಡಿದ್ದೀನಿ, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಸೊ ಇದನ್ನು ಅಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ಏನಪ್ಪ ಅಂದರೆ, ನಾನು ಶುಂಠಿ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಮೂರನ್ನೂ ಕೂಡ ನಾನು ಪೇಸ್ಟ್ ಮಾಡಿ ಇಟ್ಕೋತೀನಿ. ಇಲ್ಲಾಂದರೆ ನೀವು ಆ ಥರ ಬರೀ ಶುಂಠಿ ಬೆಳ್ಳುಳ್ಳಿ ಬರೀ ಅಷ್ಟೇ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಅಂದರೆ ಮೆಣಸಿನ್ಕಾಯಿನ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಸೊ ನಾನು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿಲ್ಲ. ಯಾಕೆ ಅಂದರೆ ನಾನು ಶುಂಠಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಮೂರನ್ನೂ ಕೂಡ ನಾನು ಒಟ್ಟಿಗೆ ಪೇಸ್ಟ್ ಮಾಡಿ ಇಟ್ಕೋತೀನಿ ನಾನು ಯಾವಾಗಲೂ ಅಷ್ಟೇ. ಸೊ ನೋಡಿ, ಆಲ್ಮೋಸ್ಟು ಖಾಲಿ ಆಯಿತು, ಒಂದು ಸ್ವಲ್ಪನೇ ಇದೆ. ಫಸ್ಟೇ ಇನ್ನು ನೆಕ್ಸ್ಟು ಇನ್ನೊಂದು ಬ್ಯಾಚಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ಎಲ್ಲ ಬಿಡಿಸಿಟ್ಕೊಂಡು ನೀಟಾಗಿ ಇದು ಮಾಡ್ಕೊಂಡಿದ್ದೀನಿ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಅಂತ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಸ್ವಲ್ಪ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇದಕ್ಕೂ ಕೂಡ ಸ್ವಲ್ಪ ಹಳದಿ ಹಾಕ್ಕೋತೀನಿ. ಜಾಸ್ತಿ ಹಾಕ್ಕೊಂಡ್ರೆ ಎಲ್ಲ ಎಲ್ಲೋ ಎಲ್ಲೋ ಥರ ಕಾಣಿಸುತ್ತೆ. ಸೊ ಹಳದಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಸೊ ಬೋಂಡ ಮಾಡೋಕ್ಕೂ ಕೂಡ ಎಲ್ಲ ರೆಡಿ ಆಯಿತು. ಮಿಕ್ಸ್ ಮಾಡಿ ಸ್ವಲ್ಪ ಇದು ತಣ್ಣಗಾಗಲಿ, ಇಲ್ಲ ತಣ್ಣಗಾಗಿಲ್ಲ ಅಂದ್ರೂ ಓಕೆನೇ, ಬಿಸಿ ಇರೋದನ್ನು ಬೇಕಾದರೆ ಒಂದು ಚಿಕ್ಕ ಚಿಕ್ಕ ಉಂಡೆಯಾಗಿ ಬೇಕಾದ್ರೆ ಕಟ್ಕೋಬೋದು. ಎಲ್ಲ ಕೂಡ ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆಗಳ ಮಾಡ್ಕೊಂಡಿದ್ದೀನಿ. ಆಯಿತು ಉಂಡೆಗಳು. ಇಲ್ಲಿ ಎಣ್ಣೆ ಬಿಸಿ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಿನ್ನೆ ತಾನೇ ಏನಪ್ಪ ಅದು ಬಜ್ಜಿ ಮಾಡ್ಕೊಂಡು ತಿಂದ್ವಿ. ಅದು ಚಿಲ್ಲಿ ಪುಡಿ ಎಲ್ಲ ಹಾಕಿ ಜಾಸ್ತಿ ನಮ್ಮ ಧರ್ಮು ಮಾಡಿದರು, ನನ್ನ ಹಸ್ಬೆಂಡ್ ಮಾಡಿದರು ನಿನ್ನೆ ಒಂದು 2-3 ಥರ ಬಜ್ಜಿ ಮಾಡಿದರು. ಸೊ ಹಂಗಾಗಿ ಆಯಿಲು ಈ ಥರ ಕಾಣಿಸ್ತಿದೆ. ನಿನ್ನೆ ಮಾಡೋದು ಫ್ರೆಶ್ ಆಗಿ ಐತೆ. ಇವಾಗ ಇನ್ನೊಂದು ಸಲ ಯೂಸ್ ಮಾಡಿದ್ರೆ ಮತ್ತೆ ಯೂಸ್ ಮಾಡೋಕ್ಕೇನೂ ಹೋಗಲ್ಲ. ಸೊ ಈ ಆಯಿಲು ಬಿಸಿ ಆಗಲಿ. ನೋಡಿ, ಆಯಿಲ್ ಬಿಸಿಯಾಗಿದೆಯಾ ಇಲ್ಲ ಅಂತ ನೋಡೋಕೆ ಅಂತ ಹೇಳಿ ಸುಮ್ಮನೆ ಒಂದು ಡ್ರಾಪ್ ಹಾಕಿದೆ ಇಲ್ಲಿ ನೋಡಿ, ಕಾಣಿಸ್ತಿದೆಯಲ್ವ? ಆಲ್ರೆಡಿ ಆಯಿಲು ಬಿಸಿಯಾಗಿದೆ. ಇವಾಗ ಇಲ್ಲಿ ಮಾಡಿಟ್ಕೊಂಡಿರೋಂಥ ಆಲೂಗಡ್ಡೆ ಸ್ಟಫಿಂಗ್ನ ಈ ಸ್ಪೂನ್ ತೆಗ್ದಾಕ್ಬಿಡ್ತೀನಿ ನಾನು. ಓಕೆ, ಒಂದು ಲೇಯರ್ ಕೋಟಿಂಗ್ ಅಷ್ಟೇ. ಈ ಥರ ಡಿಪ್ ಮಾಡಿ ಒಳಗಡೆಗೆ ಈ ಥರ ಆಯಿಲಲ್ಲಿ ಬಿಡಬೇಕು. ತುಂಬ ಮೇಲ್ಗಡೆ ಮೈದಾ ಇದ್ರೂ ಕೂಡ ಒಂಥರ ಚೆನ್ನಾಗಿ ಅನಿಸಲ್ಲ. ಯಾಕೆಂದರೆ ವಡಾಪಾವ್ ಅಂದ್ರೇ ಒಂದು ಲೇಯರ್ ಮಾತ್ರ ಇರಬೇಕು. ಸೊ ಹಂಗಾಗಿ ನೋಡಿ, ಈ ಥರ ಡಿಪ್ ಮಾಡಿಕೊಂಡು ನಿಧಾನವಾಗಿ ಆಯಿಲಲ್ಲಿ ಈ ಥರ ಬಿಡಬೇಕು. ಉರಿನ ತುಂಬ ಫಾಸ್ಟಾಗಿ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಥಿಕ್ನೆಸ್ ಆಗಿ ಕೋಟಿಂಗ್ ಮಾಡೋದೇ ಏನಾಗುತ್ತೆ ಅಂದರೆ ತುಂಬ ಒಂಥರ ಮೇಲ್ಗಡೆ ದಪ್ಪ ದಪ್ಪ ಅಂತ ಅನ್ನಿಸ್ತದೆ. ಯಾವತ್ತೇ ಆಗಲಿ ನಾವು ವಡಾಪಾವ್ ಮಾಡ್ಕೊಳ್ಳೋವಾಗ ವಡಾನ ಒಂದು ಲೇಯರಷ್ಟು ಮಾತ್ರ ಇದ್ರೇ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದಕ್ಕೆ ನನಗೆ ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇಷ್ಟು ಸಾಕು. 4, 5, 6 ಬಿಟ್ಟಿದ್ದೀನಿ. ಎಷ್ಟಾಗುತ್ತೆ ಕಡಾಯಿಗೆ ಆಯಿಲ್ ಎಷ್ಟು ಹಾಕ್ಕೊಂಡಿರ್ತೀವಿ ಅದ್ರ ಮೇಲೆ ಅದು ನೋಡಿಕೊಂಡು ಉಂಡೆಗಳನ್ನ ಬಿಟ್ಕೋಬೇಕು. ನೋಡಿ, ತುಂಬ ಫಾಸ್ಟಾಗಿ ಇಟ್ಕೋಬಾರ್ದು. ಬಿಡೋವಾಗ ಆಯಿಲ್ ಬಿಸಿ ಆಗೋ ತನಕ ಅಷ್ಟೇ. ಅದಾದಮೇಲೆ ಈ ಥರ ನೋಡಿಕೊಂಡು ನಿಧಾನವಾಗಿ ಇದನ್ನು ಬಿಟ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಉಂಡೆ ಎಲ್ಲ. ಒಂದು ಚೂರು ಓಪನ್ ಆಗಲ್ಲ, ಯಾಕೆಂದರೆ ನಾವು ಕಲಿಸ್ಕೊಳ್ಳೋವಾಗ ಅಷ್ಟೇ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕಲಿಸ್ಕೋಬೇಕು. ಇದು ಉಂಡೆಗಳು ಒಡೆದೋಗೋ ಥರ ಯಾವುದೇ ಕಾರಣಕ್ಕೂ ನಾವು ಮಾಡ್ಕೋಬಾರ್ದು. ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈ ಥರ ಒಂದು ಲೇಯರ್ ಎಲ್ಲನೂ ಕೂಡ ಎಲ್ಲ ಉಂಡೆಗಳನ್ನು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಟೂ ಸೈಡು ನೀಟಾಗಿ ಬಾಯ್ಲ್ ಮಾಡ್ಕೋಬೇಕು. ಆಲ್ರೆಡಿ ನಾವು ಇಲ್ಲಿ ಆಲೂಗಡ್ಡೆ ಉಂಡೆ ಮಾಡ್ಕೊಂಡಿದ್ವಲ್ಲ, ಸ್ಮ್ಯಾಶ್ ಮಾಡಿ ಎಲ್ಲ, ಅದೆಲ್ಲ ಬಾಯ್ಲ್ ಆಗಿರೋದೆ. ಇಲ್ಲಿ ಮೇಯ್ನ್ ಏನಪ್ಪ ಅಂದರೆ ಕಡಲೆ ಹಿಟ್ಟು ಮೇಲ್ಗಡೆ ಕೋಟಿಂಗ್ ಇದೆಯಲ್ಲ, ಅದು ಮಾತ್ರ ಬಾಯ್ಲ್ ಆಗಬೇಕು ಅಷ್ಟೇ, ಬೇರೆ ಇನ್ನೇನು ಅಲ್ಲ. ತುಂಬ ಈಸಿ, ಮನೆಯಲ್ಲೇ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಇರುತ್ತೆ. ಒಂದು ಬೇಕರಿ ತಗೊಬರ್ಬೇಕಾಗಿರೋದು ಬನ್ ಅಷ್ಟೇ. ಮನೇಲೇ ಇರೋದನ್ನು ಯೂಸ್ ಮಾಡಿಕೊಂಡು ನಾವು ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲೇ ಇರೋದನ್ನು ಯೂಸ್ ಮಾಡ್ಕೊಂಡು ನಾವು ಯಾವ ಥರ ಮಾಡ್ಕೊಂಡು ತಿನ್ನೋದು ಅನ್ನೋದನ್ನು ತೋರಿಸಿದ್ದೀನಿ ಅಷ್ಟೇ. ಸೊ ಇದಾಗಿದೆ ನೋಡಿ, ತೆಗಿತೀನಿ. ಇದಿಷ್ಟು ಬಾಯ್ಲ್ ಆದರೆ ಸಾಕು. ಸೊ ನೀಟಾಗಿ ಉಂಡೆಗಳನ್ನ ತೆಗೆದಾಕ್ತೀನಿ.
ಇದು ಕಡೆ ಏನೂ ಆಗಿಲ್ಲ, ಆಲೂಗಡ್ಡೆದು ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ, ಸೊ ಹಂಗಾಗಿ ಅದು ಏನೂ ಆಗಿಲ್ಲ. ಹಂಗಾಗಿ ನಾನಿಲ್ಲೇ ಪಕ್ಕದಲ್ಲೇ ಇಟ್ಕೊಂಡಿದ್ದೆ, ಇದ್ರೊಳಗಡೆಗೆ ಹಾಕೋತಾ ಇದ್ದೀನಿ. ಓಕೆ, ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಸೊ ಹಾಗೆಯೇ ಇನ್ನೊಂದು 5 ಇದೆ ಸೆಕೆಂಡ್ನೇ ಟ್ರಿಪ್ಪು, ಅದು ಕೂಡ ಹಾಕ್ಬಿಡ್ತೀನಿ. ಸೊ ಎರಡನೇ ಟ್ರಿಪ್ ಹಾಕಿದ್ದೀನಲ್ವ, ನೀಟಾಗಿ ಇದನ್ನು ಕೂಡ ಫೋಲ್ಡ್ ಮಾಡಿ ಮಗ್ಚಿ ಬೇಯಿಸ್ಬೇಕಿದನ್ನ. ಸೊ ನಾನಿಲ್ಲಿ ಪಾವು ತಗೊಂಡಿದ್ದೀನಿ, 8 ಪಾವು ತಗೊಂಡಿದ್ದೀನಿ ನಾನು. ಈ ಥರ ಎಲ್ಲ ಓಪನ್ ಮಾಡಿಕೊಂಡು ಈ ಥರ ಮಧ್ಯದಲ್ಲಿ ಚಾಕುನಲ್ಲಿ ಈ ಥರ ಕಟ್ ಮಾಡ್ಕೋಬೇಕು. ಫುಲ್ ಕಟ್ ಮಾಡಬಾರ್ದು, ಸ್ವಲ್ಪ ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ಎಲ್ಲನೂ ಕೂಡ ಇದೇ ಥರನೇ ಈ ಥರ ಮಧ್ಯದಲ್ಲಿ ಸ್ವಲ್ಪ ಕಟ್ ಮಾಡ್ಕೋತೀನಿ. ಸೊ ಹೀಗೆ ಎಲ್ಲ ಓಪನ್ ಮಾಡಾಯಿತು. ಇವಾಗ ಇದಕ್ಕೆ ಗ್ರೀನ್ ಚಟ್ನಿ ಸಹ, ಗ್ರೀನ್ ಚಟ್ನಿನ ಒಳಗಡೆ ಈ ಥರ ಓಪನ್ ಮಾಡಿ ಹಾಕ್ತೀನಿ. ಇದಾಗಿದೆ. ಗ್ರೀನ್ ಚಟ್ನಿ ಮಾಡ್ಕೊಂಡಿದ್ದೀನಿ ಅಲ್ವಾ, ಅದನ್ನು ನೀಟಾಗಿ ಬನ್ಗೆ, ಬ್ರೆಡ್ಗೆ ಬನ್ಗೆ ಈ ಥರ ಎರಡು ಕಡೆಯೂ ಸವರ್ಕೋಬೇಕು. ಒಂದು ಕಡೆನಾದರೂ ಸವರ್ಕೋಬೋದು, ಇಲ್ಲ ಎರಡು ಕಡೆನಾದರೂ ಸವರ್ಕೋಬೋದು. ಬಟ್ ನಾನು ಎರಡು ಕಡೆಯೂ ಸವರ್ತೀನಿ ಈ ಥರ. ತುಂಬ ಈಸಿ. ಹೊರಗಡೆ ಎಲ್ಲ ಯಾವುದೋ ಆಯಿಲಲ್ಲಿ ಕರೆದಿರ್ತಾರೆ, ಎಲ್ಲ ಕಡೆನೂ ಅಂತ ಹೇಳಲ್ಲ ನಾನು, ಯಾವ್ಯಾವುದೋ ಆಯಿಲಲ್ಲಿ ಕರೆದಿರ್ತಾರೆ, ಹೆಂಗೋ ಮಾಡಿರ್ತಾರೆ. ಸೊ ನೋಡಿ ಈ ಥರ ಅಷ್ಟೇ. ಸೊ ಇದಕ್ಕೂ ಹಂಗೇನೆ ನೀಟಾಗಿ ಚಟ್ನಿನ ಸೊ ಈ ಥರ ಎಲ್ಲನೂ ಫಸ್ಟು ರೆಡಿ ಮಾಡ್ಕೋತೀನಿ ನಾನು. ಸೊ ಫೈನಲಿ ವಡಾಪಾವ್ ರೆಡಿ ಆಯಿತು. ಸೊ ನೋಡ್ತೀರಲ್ಲ ನೀವು, ಈ ಥರ ಬನ್ ಅಷ್ಟೇ ನಾವು ಬೇಕ್ರಿಯಿಂದ ತರಬೇಕಾಗಿರೋದು. ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ವಡಾಪಾವ್ನ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ವಾವ್, ಸೂಪರಾಗಿದೆ ಮತ್ತು ನೋಡೋಕ್ಕೆ ತುಂಬ ಕಲರ್ಫುಲ್ಲಾಗಿ ಕೂಡ ಕಾಣ್ತಾ ಇದೆ. ಸೊ ನೋಡಿದ್ರಲ್ಲ ವಡಾಪಾವ್ನ ನಾನು ಹೇಗೆ ಮಾಡಿದೆ ಅಂತ. ಸೊ ನೀವು ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ನಾನು ಇನ್ನೊಂದು ಏನು ಮಾಡಿದೆ ಅಂದರೆ, ಮೆಣಸಿನ್ಕಾಯಿನ ನೋಡಿ ಇಲ್ಲಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಅದು ಸಾರಿ ಸ್ಕಿಪ್ ಆಗಿದೆ. ಆ ಮೆಣಸಿನ್ಕಾಯಿನ ನಾನು ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿ ಈ ಥರ ಒಂದೊಂದು ಮೆಣಸಿನ್ಕಾಯಿನ ವಡಾಪಾವ್ ಒಳಗಡೆಗೆ ಸೇರಿಸಿದ್ದೀನಿ. I hope ನಿಮಗೆ ಇವತ್ತಿನ ಈ Video ista ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದನ್ನ ಮಾತ್ರ ಮರಿಬೇಡಿ. ಹಾಂ, ಸೂಪರ್ ಆಗೈತಾ? ಹೊರ್ಗಡೆ ತಿನ್ನೋದಕ್ಕೂ ಇಲ್ಲಿ ತಿನ್ನೋದಕ್ಕೂ ಹೆಂಗೆ ಪಾಪು ಟೇಸ್ಟು? ನೋಡಿ ನನ್ನ ಮಗ ಹೆಂಗೆ ಹಿಡ್ಕೊಂಡು ತಿಂತಾನೆ ಅಂತ. ಮೆಣಸಿನ್ಕಾಯಿ ಹಾಕೊಂಡು ತಿನ್ನು, ಮೆಣಸಿನ್ಕಾಯಿ ಹಾಕೊಂಡು ತಿನ್ನು. ಮೆಣಸಿನ್ಕಾಯಿ ನೋಡಲ್ಲ, ಅಲ್ಲಿ ಬೀಳ್ಸಿದ್ದೀನಿ ನೀನು, ಅದು ಖಾರ ಆಗೈತಾ?
ಮೆಣಸಿನ್ಕಾಯಿ ತಿನ್ನಂಗಿಲ್ಲ.
ಸೊ ಎಲ್ಲರೂ ಟೇಸ್ಟ್ ನೋಡ್ತಾರೆ, ಟೇಸ್ಟ್ ಮಾಡಿ ಕೂಡ ಹೇಳಿದ್ರು ಚೆನ್ನಾಗೈತೆ ಅಂತ. ಇವಾಗ ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಬನ್ನಿ ಎಲ್ಲರೂ ವಡಪಾವ್ ತಿನ್ನೋಣ. ನಾನು ತುಂಬ ಮಾಡಿ ಆಗಲೇ ವರ್ಷನೇ ಆಯಿತು, ಮಾಡಿರಲಿಲ್ಲ. ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಮಾಡೋಕ್ಕೆ ಇವಾಗ ಟೈಮ್ ಕೂಡ ಬಂತು, ಮಾಡಿದ್ದೀನಿ. ಬನ್ನಿ ಹೇಳ್ತೀನಿ. ವಡ ವಡ ಸಕ್ಕತ್ತಾಗೈತಲ್ವ? ಸಖತ್ ಟೇಸ್ಟಿಯಾಗಿ ಬಂದೈತೆ ಮಾತ್ರ. ಇನ್ನೂ ಬಿಸಿ ಐತೆ ವಡ.
Subscribe my channel.
ಹೊರಗಡೆ ಹೋಗಿ ಅವ್ರು ಹೆಂಗೆ ಮಾಡಿರ್ತಾರೋ ಏನು ಮಾಡಿರ್ತಾರೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಬಟ್ ನಾವೇ ಮನೇಲಿರೋವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಒಂದು ಬನ್ ಮಾತ್ರ ಬೇಕ್ರಿಂದ ತರಬೇಕಷ್ಟೇ. ಆಲೂಗಡ್ಡೆ ಇರುತ್ತೆ, ಮೆಣಸಿನ್ಕಾಯಿ ಇರುತ್ತೆ, ಶುಂಠಿ ಬೆಳ್ಳುಳ್ಳಿ ಇರುತ್ತೆ, ಎನಿವನ್ ಎಲ್ಲ ಮಸಾಲ ಪದಾರ್ಥ ಎಲ್ಲ ಇರುತ್ತೆ. ಅದನ್ನು ಯೂಸ್ ಮಾಡಿಕೊಂಡು ಮನೆಯಲ್ಲೇ ಹೆಲ್ದಿಯಾಗಿರುವಂತಹ ಈವ್ನಿಂಗ್ ಸ್ನ್ಯಾಕ್ಸ್ನ ಹೇಗೆ ಮಾಡೋದು ಅನ್ನೋದನ್ನು ನಾನು ಇವತ್ತು ಈ ವ್ಲಾಗ್ನಲ್ಲಿ ಈ ಒಂದು ಚಿಕ್ಕ ವೀಡಿಯೋನ ತೋರಿಸ್ತೀನಿ. I hope ಎಲ್ಲರಿಗೂ ಇವತ್ತಿನ ಈ Video ista ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ.
TNKFORWEFORWEFORWEFORWEFOR
ಮಾಡಿಕೊಂಡು ಅದೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ Press ಮಾಡಿ.
CHING. CHING.
ಅಲ್ಲಿ ಆಲ್ ಅಂತ ಬರುತ್ತೆ. ಅಲ್ಲಿ ಆಲ್ ಅಂತ ಬರೋದನ್ನ ಮಾತ್ರ ಒತ್ತಿದ್ರೆ ನಾನು ಹಾಕೋ ವೀಡಿಯೋಸ್ಗಳು ನೋಟಿಫಿಕೇಷನ್ ಸಿಗುತ್ತೆ. ಸೊ ಹಾಗೆಯೇ ನೆಕ್ಸ್ಟ್ ವೀಡಿಯೋಗಳು ಬರೋದನ್ನು ನಿಮಗೆ ನೋಡೋಕ್ಕೆ ಅವಕಾಶ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching, lots of love.